ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನು ಕಲ್ಪನೆಗಳ ಆಚೆಗೆ ಇರುತ್ತಾನೆ. ಮನುಷ್ಯನ ಸ್ವಭಾವವು ಹೇಗೆ ಇರುತ್ತದೆ ಎಂದರೆ, ನಮ್ಮ ಕಲ್ಪನೆಗೆ ನಿಲುಕುವುದಷ್ಟನ್ನೇ ನಾವು ಸತ್ಯವೆಂದು ತಿಳಿಯುತ್ತೇವೆ. ಆದರೆ ನಮ್ಮ ಕಲ್ಪನೆಯು ಅತ್ಯಂತ ಸಂಕುಚಿತವಾಗಿರುತ್ತದೆ. ಇದರ ಬಗ್ಗೆ ಯಾರೂ ವಿಚಾರ ಮಾಡುವುದೇ ಇಲ್ಲ. ಯಾವುದು ಕಲ್ಪನೆಯ ಆಚೆಗೆ ಇರುತ್ತದೆಯೋ, ಯಾವುದರ ವಿಷಯದಲ್ಲಿ ಕಲ್ಪನೆಗಳು ನಿಲ್ಲುತ್ತವೆಯೋ, ಯಾರನ್ನು ಕಲ್ಪನೆಗಳು ಕಟ್ಟಿಹಾಕಲಾರವೋ ಅವನನ್ನು ಕಲ್ಪನೆಯಿಂದ ಹೇಗೆ ತಿಳಿದುಕೊಳ್ಳಲು ಬರುತ್ತದೆ? ಯಾರು ಜ್ಞಾನದ ಆಚೆಗೆ ಇರುತ್ತಾರೋ ಅವನನ್ನು ನನ್ನ ಅಲ್ಪ ಜ್ಞಾನದಿಂದ ಹೇಗೆ ಅರಿತುಕೊಳ್ಳಲು ಬರುತ್ತದೆ? ಅವನು ನನ್ನ ಬುದ್ಧಿಯ ಆಚೆಗೆ ಇರುತ್ತಾನೆ. ಆದ್ದರಿಂದ ಅವನ ಇಚ್ಛೆಯಿಂದಲೇ ಅವನ ನಿಜವಾದ ಜ್ಞಾನವಾಗುತ್ತದೆ. ಅವಿದ್ಯೆ ಎಂದರೆ ನಮ್ಮ ಕಲ್ಪನೆಯಿಂದ ಉಂಟಾದ ಜ್ಞಾನವೇ ಸತ್ಯವೆಂದು ತಿಳಿಯುವುದು. ಇದಕ್ಕಾಗಿ ಶ್ರದ್ಧೆ ಹಾಗೂ ಕಲ್ಪನೆ ಇವುಗಳಲ್ಲಿಯ ಭೇದವನ್ನು ಅರಿತುಕೊಳ್ಳಬೇಕು. ನಿಜವಾದ ಶ್ರದ್ಧೆಯು ಕಲ್ಪನೆಯ ಆಚೆಗೆ ಇರುತ್ತದೆ. ನಾವು ಪ್ರಹ್ಲಾದನಷ್ಟು ನಾಮಕ್ಕೆ ಮಹತ್ವ ಕೊಡುವುದಿಲ್ಲ. ಪ್ರಹ್ಲಾದನು ಕಲ್ಪನೆಯ ಕಕ್ಷೆಯನ್ನು ಮೀರಿ ಹೋದವನಾಗಿದ್ದನು. ಕಲ್ಪನೆಯ ಆಚೆಗಿನ ಸಂಗತಿಗಳು ಸಾಮಾನ್ಯವಾದ ನಮ್ಮ ಸಂಸಾರದಲ್ಲಿಯೂ ನಡೆಯುತ್ತವೆ ಎಂದ ಮೇಲೆ ಭಗವಂತನು ಆ ಕಲ್ಪನೆಯ ಆಚೆಗೆ ಇರುತ್ತಾನೆಂದು ತಿಳಿಯಲು ಅಭ್ಯಂತರವೇನು? ಸೂರ್ಯ ಪ್ರಕಾಶವು ಎಲ್ಲ ಕಡೆಗೂ ತುಂಬಿರುವಂತೆ ಭಗವಂತನು ಮಂದಿರದಲ್ಲಿ, ಮನೆಯಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಎಲ್ಲ ಕಡೆಗೂ ತುಂಬಿರುತ್ತಾನೆ. ಭಗವಂತನು ಕೇವಲ ವಿದ್ವಾಂಸರ ಅಥವಾ ಶ್ರೀಮಂತನವರಾಗಿರದೆ ಅವನು ಎಲ್ಲರವನು ಆಗಿರುತ್ತಾನೆ. ಆದ್ದರಿಂದಲೇ ಅವನು ಎಲ್ಲರಿಗೂ ಸುಸಾಧ್ಯನಾಗಿರುತ್ತಾನೆ. ಒಬ್ಬ ದೊಡ್ಡ ಗಣಿತಜ್ಞನು ಲೆಕ್ಕಗಳನ್ನು ಬೇಗನೆ ಮಾಡಬಲ್ಲನು.
ಆದರೆ ಹಳ್ಳಿಯಲ್ಲಿಯ ದಡ್ಡ ಜನರು ಗಣಿತವನ್ನು ಕಲಿಯದಿದ್ದರೂ ಲೆಕ್ಕಗಳನ್ನು ಸರಿಯಾಗಿಯೇ ಮಾಡುತ್ತಾರೆ ಹಾಗೂ ಅವರ ವ್ಯವಹಾರವು ಸರಿಯಾಗಿಯೇ ನಡೆಯುತ್ತದೆ. ಅದರಂತೆ ವಿದ್ವಾಂಸರಿಗೆ ಭಗವಂತನು ಒಮ್ಮೊಮ್ಮೆ ಬೇಗನೆ ಪ್ರಾಪ್ತನಾಗಬಹುದು. ಆದರೆ ದಡ್ಡ ಮನುಷ್ಯನಿಗೂ ಕೂಡ ಅವನು ಪ್ರಾಪ್ತನಾಗಲು ಶಕ್ಯವಿದೆ. ಭಗವಂತನ ದೃಷ್ಟಿಯು ಹೇಗಿರುತ್ತದೆ ಎಂದರೆ ಅವನಿಗೆ ನಮ್ಮ ಅಂತಃಕರಣವು ಸ್ಪಷ್ಟವಾಗಿ ಕಾಣಿಸುತ್ತದೆ. ಅದಕ್ಕನುಸಾರವಾಗಿಯೇ ಭಗವಂತನು ನಮ್ಮ ನಮ್ಮನ್ನು ಹತ್ತಿರ ಅಥವಾ ದೂರ ಮಾಡುತ್ತಾನೆ. ಮನುಷ್ಯನು ಹುಟ್ಟಿ ಬಂದನೆಂದರೆ ಅವನ ಎಲ್ಲ ಸಂಬಂಧಗಳು ತಾವಾಗಿಯೇ ಬರುತ್ತವೆ. ಅದರಂತೆ ಪರಮಾತ್ಮನು ಆನಂದ ರೂಪನಾಗಿ ಇರುತ್ತಾನೆಂದು, ಅಂದರೆ ಉಳಿದೆಲ್ಲ ಗುಣಗಳು ಅದರಲ್ಲಿ ಬಂದವೆಂದೇ ತಿಳಿಯಬೇಕು. ಮಾರುತಿಯಲ್ಲಿ ದೇವಾಂಶವಿದ್ದಂತೆ ನಮ್ಮಲ್ಲಿಯೂ ಇರುತ್ತದೆ. ಅವನು ಅದನ್ನು ವ್ಯಾಪಕಗೊಳಿಸಿದನು. ಆದರೆ ನಾವು ಅದನ್ನು ಮುಚ್ಚಿ ಆರಿಸಿಬಿಟ್ಟಿರುತ್ತೇವೆ. ಇದಕ್ಕೆ ಏನು ಮಾಡಬೇಕು? ಮಾಮಲೆದಾರನಿಗೆ ತನ್ನ ಜೊತೆಗೆ ಇರುವ ಸಿಪಾಯಿಯ ಭಯವೆನಿಸುವುದಿಲ್ಲ. ಆದರೆ ಕಳ್ಳನಿಗೆ ಮಾತ್ರ ಅವನ ಜೊತೆಗೆ ಇದ್ದ ಸಿಪಾಯಿಯ ಭಯವಿರುತ್ತದೆ. ಅದರಂತೆ ಭಗವಂತನು ನಮ್ಮ ಹಿಂದೆ ಇರುತ್ತಾನೆಂಬ ಅರಿವು ಯಾರಿಗೆ ಇರುತ್ತದೆಯೋ ಅವರಿಗೆ ಉಪಾಧಿಗಳ ಭಯವೆನಿಸುವುದಿಲ್ಲ. ಏಕೆಂದರೆ ಅವು ಅವನ ಇಚ್ಛೆಯಿಂದಲೇ ಬಂದಿರುತ್ತವೆ ಎಂಬ ವಿಶ್ವಾಸವಿರುತ್ತದೆ. ನಾವು ನಮ್ಮ ಜೀವನದಲ್ಲಿ ಹಿಂದೆ ಆದದ್ದನ್ನೆಲ್ಲವನ್ನು ಭಗವಂತನಿಗೆ ಸಮರ್ಪಿಸಬೇಕು. ಅಂದರೆ ಮುಂದಿನ ಜವಾಬ್ದಾರಿಯು ಅವನ ಮೇಲೆಯೇ ಬೀಳುತ್ತದೆ. ಯಾವುದು ನಿಶ್ಚಿತವಾಗಿಯೂ ಇರುವುದಿಲ್ಲವೋ ಅದಕ್ಕೆ ಕಲ್ಪನೆ ಎನ್ನುತ್ತಾರೆ. ಭಗವಂತನು ಇರುತ್ತಾನೆ ಎಂದು ನಿಸ್ಸಂಶಯವಾಗಿಯೂ ಅನಿಸುವುದಕ್ಕೆ ಜ್ಞಾನವೆನ್ನುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.